ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ, ಮನೆಯೊಳಗೆ ರಜ ತುಂಬಿ, ಮನೆಯೊಳಗೆ ಮನೆಯೊಡೆಯನಿಲ್ಲ. ತನುವಿನಲ್ಲಿ ಹುಸಿ ತುಂಬಿ, ಮನದಲ್ಲಿ ವಿಷಯ ತುಂಬಿ, ಮನೆಯೊಳಗೆ ಮನೆಯೊಡೆಯನಿಲ್ಲ ಕೂಡಲ ಸಂಗಮ ದೇವ. ಈ ವಚನದ ಮೂಲಕ ಬಸವಣ್ಣನವರು ಸಾಮಾನ್ಯ ಮನುಷ್ಯರ ಮನಸ್ಥಿತಿ ಹೇಗಿರುತ್ತದೆ ಅನ್ನೋದನ್ನು ಹೇಳೋದಕ್ಕೆ ಹೊರಟಿದ್ದಾರೆ. ಇಲ್ಲಿ ಮನೆ ಎಂದರೆ ನಮ್ಮ ಅಂತರಂಗದ ಮನೆಯ ಬಗ್ಗೆ ಹೇಳೋದಕ್ಕೆ ಹೊರಟಿದ್ದಾರೆ. ನಮ್ಮೆಲ್ಲರಿಗೂ ಸಾಮಾನ್ಯವಾಗಿ ನೆನಪು ಬರ್ತಕ್ಕಂಥದ್ದು ಮನೆ ಎಂದ ತಕ್ಷಣ ನಾವು ವಾಸ ಮಾಡ್ತಕ್ಕಂಥ ನಿವಾಸ. ಆದರೆ ಆಧ್ಯಾತ್ಮಿಕ ಅಂತರಾರ್ಥವನ್ನು ಗಮನಿಸಿದಾಗ ನಮ್ಮ ಮನಸ್ಸಿನ ಮನೆಯೊಡೆಯ ಯಾರು? ಮನೆ ಎಂಬ ಮನೆಯೊಡೆಯ ಇದ್ದಾನೋ ಇಲ್ಲವೋ? ಮನೆಯಲ್ಲಿ ಮನೆಯೊಡೆಯ ಇಲ್ಲ. ಯಾಕೆ ಇಲ್ಲ? ಹಾಗಾದರೆ ಮನಸ್ಸಿನ ಒಡೆಯ ಯಾರು? ಅದೇ ಆತ್ಮಬಲ, ಇಚ್ಛಾಶಕ್ತಿ, ಛಲ, ಹಠ ಎಂಬ ಒಡೆಯ ಇದ್ದಾನ ಅಂತ ಪ್ರಶ್ನೆಯನ್ನ ಇಟ್ಟಿದ್ದಾರೆ ಮೊದಲನೇ ಸಾಲಿನಲ್ಲಿ. ನಂತರದ ಸಾಲುಗಳಲ್ಲಿ ಅವರೇ ಅದಕ್ಕೆ ಉತ್ತರವನ್ನು ಸಹ ಕೊಡ್ತಾ ಹೋಗಿದ್ದಾರೆ. ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ. ಇಂದಿನ ಕಾಲದ ಮನೆಗಳ ಮುಂದೆ ದೊಡ್ಡ ಹೊಸ್ತಿಲುಗಳು, ಮರದ ಹೊಸ್ತಿಲುಗಳಿರ್ತಿತ್ತು. ಅದರ ಮುಂದೆ ಹುಲ್ಲು, ಗಿಡ ಗಂಟಿಗಳೆಲ್ಲ ಬೆಳೀತಿರ್ತಿತ್ತು. ಅದು ಯಾವಾಗ ಬೆಳೀತಿರ್ತಿತ್ತು ಅಂದರೆ ಮನೆಯನ್ನು ಬಿಟ್ಟು ಬೀಗ ಹಾಕಿದಾಗ, ಬಿಟ್ಬಿಟ್ಟಾಗ ಅಂಥ ಸಂದರ್ಭದಲ್ಲಿರ್ತಿತ್ತು. ಹಾಗೆ ಇಲ್ಲಿ ನಾವೇನು ಮಾಡಿದ್ದೀವಿ, ನಮ್ಮ ಮನಸ್ಸಿಗೆ ಬೀಗ ಹಾಕಿದ್ದೀವಿ, ಬಾಗಿಲು ಮುಚ್ಚಿ. ಏನರಿಂದ? ಅಹಂಕಾರ ಅನ್ನೋ ವಸ್ತುವಿನಿಂದ, ಭಾವನೆಯಿಂದ ಮನಸ್ಸಿನ ಬೀಗವನ್ನು ಹಾಕಿದ್ದೀವಿ. ಮನೆಯೊಳಗೆ ರಜ ತುಂಬಿ. ಮನೆಯೊಳಗೆ ರಜ ಅಂದರೆ ಮನೆಯಲ್ಲಿ ಧೂಳು ತುಂಬಿಕೊಂಡಿರ್ತಕ್ಕಂತಹ ಮನೆ. ಆದರೆ ನಮ್ಮ ಮನಸ್ಸಿನಲ್ಲಿ ಏನು ಧೂಳು ತುಂಬಿಕೊಂಡಿದೆ? ಇಲ್ಲಿ ರಜ ಅಂದರೆ ಮನಸ್ಸಿಗೆ ಸಂಬಂಧಪಟ್ಟಂಗೆ ರಜಸ್ಸು ಅನ್ನೋ ಭಾವನೆ ಬರುತ್ತೆ. ಬರೀ ಆಸೆಗಳನ್ನು ತುಂಬಿಸ್ಕೊಂಡಿದ್ದೀವಿ, ಎಲ್ಲವೂ ಬೇಕು, ಎಲ್ಲ ಕಾಮನೆಗಳ ಹಿಂದೆ ಹೋಗ್ತಾ ಇದ್ದೀವಿ, ಜ್ಞಾನವನ್ನು ಪಡಿತಾ ಇಲ್ಲ. ನನಗೇ ಎಲ್ಲ ಗೊತ್ತು, ನಾನು ಏನೂ ಪಡ್ಕೊಳ್ಳೋ ಅಷ್ಟು ಇಲ್ಲ, ನನಗೆ ಎಲ್ಲ ತಿಳಿದಿದ್ದೀನಿ ಅನ್ನೋ ಅಹಂಕಾರದಿಂದ, ಹಾಗೆ ರಜಸ್ಸು ಅನ್ನೋ ಭಾವನೆಯಿಂದ ನಮ್ಮ ಮನೆಯೊಳಗೆ ಮನೆಯೊಡೆಯ ಇಲ್ಲ. ಅಂದರೆ ಸಾಧಿಸುವಂತಹ ಛಲ ಇಲ್ಲ, ಹಂಬಲ ಇಲ್ಲ. ಯಾಕೆಂದರೆ ನನಗೆಲ್ಲ ತಿಳಿದಿದೆ ಅನ್ನೋ ಭಾವನೆ. ಹಾಗೆ ತನುವಿನಲ್ಲಿ ಹುಸಿ ತುಂಬಿ, ಮನದಲ್ಲಿ ವಿಷಯ ತುಂಬಿ. ತನು ಅಂದರೆ ನಮ್ಮ ದೇಹದ ತುಂಬ ಸುಳ್ಳು, ಬೂಟಾಟಿಕೆ, ಈ ಕಪಟ, ವಂಚನೆ ಅನ್ನೋ ಭಾವನೆಗಳನ್ನು ತುಂಬಿಸ್ಕೊಂಡ್ಬಿಟ್ಟಿದ್ದೀವಿ. ಯಾರನ್ನೋ ಮೆಚ್ಚೋದಕ್ಕೋಸ್ಕರ ನಾವು ಕೆಲಸವನ್ನು ಮಾಡ್ತಕ್ಕಂಥದ್ದು, ಇನ್ನು ಸ್ವಲ್ಪ ಹೊತ್ತಾದ್ಮೇಲೆ ಅದೇ ವ್ಯಕ್ತಿಯನ್ನು ನಾವು ಬೈಕೊಳ್ತಕ್ಕಂಥದ್ದು. ಈ ರೀತಿ ನಮ್ಮ ತನುವಿನಲ್ಲಿ, ಅಂದರೆ ದೇಹದ ತುಂಬ ಸುಳ್ಳುಗಳ ಹುತ್ತವನ್ನು ಬೆಳೆಸ್ಕೊಂಡಿದ್ದೀವಿ. ಹಾಗೆ ಮನದಲ್ಲಿ ವಿಷಯ ತುಂಬಿ, ಇಲ್ಲಿ ನಾವು ವಿಷಯ ಅಂದ ತಕ್ಷಣ ಸಬ್ಜೆಕ್ಟ್ ಅಂತ ತಿಳ್ಕೊಬಾರ್ದು. ಅಂದರೆ ವಿಷಯ ಅಂದಾಗ ಇಂದ್ರಿಯಗಳ ಕಾಮನೆ ಅನ್ನುವಂತಹ ಅಂಶ ಬರುತ್ತೆ. ಇಲ್ಲಿ ನಾವೇನಾಗ್ತಾ ಇದ್ದೀವಿ, ನಮ್ಮ ಇಂದ್ರಿಯಗಳ ಕಾಮನೆಗೆ ಒಳಗಾಗ್ತಾ ಇದ್ದೀವಿ. ಅದು ಬೇಕು, ಇದು ಬೇಕು ನನ್ನ ಜೀವನದಲ್ಲಿ. ಅದು ಪಂಚೇಂದ್ರಿಯಗಳಿಂದ ಆಗಿರ್ಬೋದು, ಜ್ಞಾನೇಂದ್ರಿಯಗಳಿಂದ ಆಗಿರ್ಬೋದು, ಕರ್ಮೇಂದ್ರಿಯಗಳಿಂದ ಆಗಿರ್ಬೋದು. ಈ ಎಲ್ಲದರಿಂದ ನಾವೇನು ಮಾಡಿದ್ದೀವಿ, ನಮ್ಮ ಮನಸ್ಸನ್ನು ಕಟ್ಟು ಹಾಕಿದ್ದೀವಿ. ಅದಕ್ಕೆ ಮನೆಯೊಳಗೆ ಮನೆಯೊಡೆಯನಿಲ್ಲ. ಯಾವಾಗ ಮನೆಯಲ್ಲಿ ಧೂಳು ತುಂಬಿಕೊಂಡಾಗ ನಾವು ಕಸವನ್ನು ಗುಡಿಸ್ತೀವಿ, ಅದೇ ರೀತಿ ನಮ್ಮ ಮನಸ್ಸಿನಲ್ಲಿ ಈ ಎಲ್ಲ ಕಸಗಳಿದೆ. ಇಂದ್ರಿಯಗಳ ಕಾಮನೆ, ಸುಳ್ಳು, ಹಾಗೆ ಅಹಂಕಾರ, ಎಲ್ಲವನ್ನ ನಾವು ಹೊರ ಹಾಕಿದಾಗ ಏನಾಗುತ್ತೆ, ಹೊಸ ಜ್ಞಾನವನ್ನು ಪಡ್ಕೋತೀವಿ. ಅದಕ್ಕೆ ಮತ್ತೆ ಹೇಳ್ತಿದ್ದಾರೆ, ಮನೆಯೊಳಗೆ ಮನೆಯೊಡೆಯ ನಿಲ್ಲ ಕೂಡಲ ಸಂಗಮ ದೇವ. ಈ ಎಲ್ಲ ಇರೋದ್ರಿಂದ ನಿಮ್ಮ ಮನೆಯ ಮನೆಯ ಒಡೆಯ ಏನಾಗಿದ್ದಾನೆ, ಇಲ್ಲ. ಮುಖ್ಯವಾಗಿ ಈ ವಚನದಿಂದ ನಮಗೆ ತಿಳಿದು ಬರತಕ್ಕಂಥ ಒಂದು ಮೂರು ಅಂಶಗಳೇನಪ್ಪ ಅಂತಂದರೆ, ಹೊಸ ಜ್ಞಾನ ಮುಕ್ತವಾಗಿ ತಿಳ್ಕೋಬೇಕು, ಯಾರಿಂದಲೇ ಆಗಿರಲಿ. ಹಾಗೆ ಎರಡನೇ ಅಂಶ, ನಾನೇ, ನನಗೆ ಎಲ್ಲ ಗೊತ್ತು ಅಂತ ಅಹಂಕಾರ ಭಾವನೆಯನ್ನು ಬಿಡಬೇಕು. ಮೂರನೇ ಅಂಶ, ಆಸೆಗಳ ಮೇಲೆ ಹತೋಟಿಯನ್ನು ಇಟ್ಟು ನೆಮ್ಮದಿಯ ಜೀವನವನ್ನು ಸಾಗಿಸ್ಬೇಕು. ಹಾಗೆ ಮತ್ತೊಮ್ಮೆ ಈ ವಚನವನ್ನು ಕೇಳೋಣ. ಮನೆಯೊಳಗೆ ಮನೆಯೊಡೆಯ ನಿದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜೆ ತುಂಬಿ, ಮನೆಯೊಳಗೆ ಮನೆಯೊಡೆಯನಿಲ್ಲ, ತನುವಿನಲ್ಲಿ ಹುಸಿ ತುಂಬಿ ಮನದಲ್ಲಿ ವಿಷಯ ತುಂಬಿ, ಮನೆಯೊಳಗೆ ಮನೆಯೊಡೆಯನಿಲ್ಲ ಕೂಡಲ ಸಂಗಮ ದೇವ.